ಇಡೀ ದೇಶದಾದ್ಯಂತ ಸದ್ಯ ಸುದ್ದಿಯಲ್ಲಿರೋ ಪ್ರಕರಣ ಅಂದ್ರೆ ಅದು ಅರವಿಂದ್ ಕೇಜ್ರಿವಾಲ್ ಬಂಧನ. ಬಂಧನಕ್ಕೆ ಸಂಬಂಧಿಸಿದಂತೆ ಇಡಿ ವಕೀಲರು ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಹತ್ತು ದಿನ ಇಡಿ ಕಸ್ಟಡಿಗೆ ಕೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಎಂದ್ರೆ ದೆಹಲಿಯ ಅಬಕಾರಿ ಹಗರಣದ ರೂವಾರಿಯೇ ಅರವಿಂದ್ ಕೇಜ್ರಿವಾಲ್ ಅಂತ ಇಡಿ ಹೇಳಿದೆ. ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದ ಆರೋಪ ಮಾಡಲಾಗಿದೆ. ಚುನಾವಣೆಗೆ ಹಣ ಹೊಂದಿಸಲು ಈ ಕೃತ್ಯ ಎಸಗಲಾಗಿದೆ ಎಂದು ದೂರಲಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಕಡೆಯ ವಕೀಲರು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಅಬಕಾರಿ ವಲಯದ ಸುಧಾರಣೆಗಾಗಿ ದೆಹಲಿ ಆಪ್ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ದಿಲ್ಲಿ ಅಬಕಾರಿ ನೀತಿಯನ್ನ ಜಾರಿಗೆ ತಂದಿತ್ತು. ಈ ನೀತಿಯನ್ವಯ ಖಾಸಗಿ ಕಂಪನಿಗಳು ಮತ್ತು ಉದ್ಯಮಗಳಿಗೆ ಚಿಲ್ಲರೆ ಮದ್ಯ ಮಾರಾಟಕ್ಕೆ ಅವಕಾಶ ಕಲ್ಪಿಸಲಾಯಿತು. ಆದರೆ ಸರ್ಕಾರವು ತನ್ನ ಪರವಾಗಿರುವ ಕಂಪನಿಗಳು, ಉದ್ಯಮಗಳ ಮಾಲೀಕರಿಗೆ ನೆರವು ನೀಡುತ್ತಿದೆ. ಜೊತೆಗೆ ಲಂಚ ಪಡೆದು ಹೊಸಬರಿಗೆ ಪರವಾನಗಿ ನೀಡಲಾಗಿದೆ ಎಂಬ ವ್ಯಾಪಕ ಆರೋಪ ಕೇಳಿಬಂದಿತ್ತು. ಅಬಕಾರಿ ನೀತಿಯ ಮೂಲಕ ಭ್ರಷ್ಟಾಚಾರ ಎಸಗಲಾಗಿದೆ ಎಂಬ ಆರೋಪ ಪ್ರತಿಪಕ್ಷಗಳಿಂದ ಜೋರಾಗುತ್ತಿದ್ದಂತೆ ದೆಹಲಿ ಲೆಫ್ಟಿನೆಂಟ್ ಗವರ್ನರ್ ಸಿಬಿಐ ತನಿಖೆಗೆ ಆದೇಶಿಸಿದ್ದರು. ಇಡಿ ಕೂಡ ವಿಚಾರಣೆಗಿಳಿಯಿತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀತಿಯನ್ನ ರದ್ದು ಕೂಡ ಮಾಡಲಾಯಿತು. ಇಡಿ ಪ್ರಕಾರ ಈ ಹಗರಣದಿಂದ ದೆಹಲಿ ಸರ್ಕಾರಕ್ಕೆ ಎರಡು ಸಾವಿರದ ಆರುನೂರ ಮೂವತ್ತೊಂದು ಕೋಟಿ ರೂಪಾಯಿ ನಷ್ಟವಾಗಿದೆ ಎಂದು ತಿಳಿಸಿದೆ. ಹಗರಣಕ್ಕೆ ಸಂಬಂಧಿಸಿದಂತೆ ಡಿಸಿಎಂ ಆಗಿದ್ದ ಮನೀಶ್ ಸಿಸೋಡಿಯಾ, ಆಪ್ ನಾಯಕ ಸಂಜಯ್ ಸಿಂಗ್, ತೆಲಂಗಾಣ ಮಾಜಿ ಸಿಎಂ ಕೆಸಿಆರ್ ಪುತ್ರಿ ಕವಿತಾ ಮತ್ತು Aurobindo pharma director P Sharath Chandra Reddy ಹಾಗೂ ಮತ್ತಿತರರು ಬಂಧನಕ್ಕೊಳಗಾಗಿದ್ದಾರೆ.
ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನವಾಗಿದೆ. ಈಗ ಅರವಿಂದ್ ಕೇಜ್ರಿವಾಲ್ ಮುಂದಿರುವ ಆಯ್ಕೆಗಳೇನು?
ಪ್ರೀತಿ, ಸ್ವತಂತ್ರ ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಒಬ್ಬ ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ ಅರೆಸ್ಟ್ ಆಗಿರ್ತಕ್ಕಂಥದ್ದು. ಈ ಹಿಂದೆನೂ ಸಹ ಮುಖ್ಯಮಂತ್ರಿಗಳು ಅರೆಸ್ಟ್ ಆದಂತ ಉದಾಹರಣೆಗಳಿದೆ. ಆದ್ರೆ ಎಲ್ಲಾ ಸಂದರ್ಭದಲ್ಲೂ ಸಹ ಅವರು ರಾಜೀನಾಮೆ ಕೊಟ್ಟ ನಂತರ ಅರೆಸ್ಟ್ ಆಗಿತ್ತು. ಲಾಲು ಪ್ರಸಾದ್ ಯಾದವ್ ಆಗಿರ್ಬೋದು ಅಥವಾ yadiyurappa ಆಗಿರ್ಬೋದು, ಹೀಗೆ ಬಹಳಷ್ಟು ಜನ ಮುಖ್ಯಮಂತ್ರಿಗಳು ಜೈಲಿಗೆ ಹೋಗಿ ಬಂದಿದ್ದಾರೆ. ಆದ್ರೆ ಇದೇ ಮೊದಲ ಬಾರಿಗೆ ಒಬ್ಬ ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ ಅರೆಸ್ಟ್ ಆಗಿ ಜೈಲಲ್ಲಿದ್ದಾರೆ. ಈಗ ಇಡಿ ಏನು ಅವ್ರ ಬಗ್ಗೆ ಆರೋಪ ಪಟ್ಟಿಯನ್ನ ಸಲ್ಲಿಸ್ತಾ ಇದೆ, ಅವ್ರ ಬಗ್ಗೆ ಆರೋಪಗಳನ್ನ ಹೇಳ್ತಾ ಇದೆ. ಈ ಲಿಕರ್ ಗೇಟ್ ಅಂತ ಏನ್ ಹೇಳ್ತೀವಿ, ಅಬಕಾರಿ ಹಗರಣ, ಇದರಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರೇ ಮುಖ್ಯ ಆರೋಪಿ, ಕಿಂಗ್ ಪಿನ್ ಅನ್ನುವಂತ ಪದವನ್ನ ಇಡಿ ಹೇಳಿದೆ ನ್ಯಾಯಾಲಯದ ಮುಂದೆ. ಅಂದ್ರೆ ಇವರೇ ಎಲ್ಲಾ ಹಗರಣಕ್ಕೂ ಕಾರಣ ಅಂತೇಳಿ. ಜೊತೆಗೆ ಇದೊಂದು ಸೌತ್ ಲಿಂಕ್ ಸಹ ಇದೆ, ಇದಕ್ಕೆ ದಕ್ಷಿಣ ಭಾರತದ ಲಿಂಕ್ ಸಹ ಇದೆ. ಅಲ್ಲಿ ಏನು ಕವಿತಾ ಅರೆಸ್ಟ್ ಆಗಿದ್ದಾರೆ, ಅವರು ಸಹ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಮತ್ತೆ ಈ ಕೇಸಲ್ಲಿ ಈಗಾಗಲೇ ಮೂವರು ದೆಹಲಿ ಸಚಿವ ಸಂಪುಟದ ಅರವಿಂದ್ ಕೇಜ್ರಿವಾಲ್ ಅವರು ಸೇರಿದಂಗೆ ಮೂರು ಜನ ಜೈಲಲ್ಲಿ ಇದ್ದಂತಾಗುತ್ತೆ. ಸತ್ಯೇಂದ್ರ ದುಬೆ ಆಗಿರ್ಬೋದು, ಮನೀಶ್ ಸಿಸೋಡಿಯಾ, ಈಗ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್, ಮೂವರು ಸಹ ಅರೆಸ್ಟ್ ಆಗಿದ್ದಾರೆ. ಈಗ ಇಡೀ ಹೇಳ್ತಾ ಇರೋದು ಗೋವಾ ಚುನಾವಣೆ ನಡೀತಾ ಇದ್ದ ಸಂದರ್ಭದಲ್ಲಿ ಕಿಕ್ ಬ್ಯಾಕ್ ಅನ್ನ ಪಡಿತು ಆಮ್ ಆದ್ಮಿ ಪಾರ್ಟಿ ಅಂತ. ಇದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಸಹ ನಾವು ಕೊಡ್ತೇವೆ ಅಂತ ಹೇಳಿದೆ. ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು ವಿಚಾರಣೆ ಮಾಡೋಕೆ ನಮಗೆ ಸಮಯ ಬೇಕಾಗಿದೆ, ಅದರಿಂದ ಹತ್ತು ದಿನ ನಮ್ಮ ಕಸ್ಟಡಿಗೆ ಕೊಡಿ ಅನ್ನುವಂತ ಕೋರಿಕೆಯನ್ನು ಸಹ ಇಡಿ ನ್ಯಾಯಾಲಯದ ಮುಂದಿಟ್ಟಿದೆ. ಆದ್ರೆ ಈ ಅರೆಸ್ಟ್ ಪ್ರೊಸೆಸ್ ಏನಿದೆ, ಒಂಬತ್ತು ಸಮನ್ಸ್ ಗಳನ್ನ ಅರವಿಂದ್ ಕೇಜ್ರಿವಾಲ್ ಅವರು ಸ್ಕಿಪ್ ಮಾಡಿದ್ರು. ಒಂಬತ್ತು ಸಮನ್ಸ್ ಗಳನ್ನ ಅಟೆಂಡ್ ಮಾಡಿದ್ದಿಲ್ಲ, ಅಲ್ಲಿ ತಪ್ಪಿಸ್ತಾ ಇದ್ರು, ನ್ಯಾಯಾಲಯದ ಪರ್ಮಿಷನ್ ತಗೋತಾ ಇದ್ರು, ಅಥವಾ ಒಟ್ಟು ಆ ಒಂಬತ್ತು ಸಮನ್ಸ್ ಗಳಿಗೆ ಯಾವುದೇ ಉತ್ತರವನ್ನು ಕೊಡ್ಲಿಲ್ಲ. ಹಾಗಾಗಿ ಹತ್ತನೇ ಸಮನ್ಸ್ ಏನಿದೆ, ಅವಾಗ ಹತ್ ಒಂಬತ್ತು ಸಮನ್ಸ್ಗಳ ಸಂದರ್ಭದಲ್ಲಿ ನ್ಯಾಯಾಲಯದ ಮೊರೆ ಹೋದಾಗ ನ್ಯಾಯಾಲಯ ಹೇಳ್ತು ನಾವು ರಕ್ಷಣೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಹತ್ತನೇ ಸಮನ್ಸ್ ಇಡಿ ಕೇಜ್ರಿವಾಲ್ ಅವರಿಗೆ ಕೊಡ್ತು. ಹತ್ತನೇ ಸಮನ್ಸ್ ನಂತರ ರಾತ್ರಿ ಸರಿಸುಮಾರು ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಅವರು ಅರೆಸ್ಟ್ ಆಗುತ್ತೆ. ಅರೆಸ್ಟ್ ಆದ್ಮೇಲೆ ಅವ್ರನ್ನ ಇಡೀ ಆಫೀಸಿಗೆ ಕರ್ಕೊಂಡು ಹೋಗ್ತಾರೆ, ಕೊನೆಗೆ ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಹಾಗಾಗಿ ಈಗ ಅವರ ಮುಂದೆ ಇರ್ತಕ್ಕಂತ ಆಯ್ಕೆಗಳು ನ್ಯಾಯಾಂಗದ ಪ್ರಕ್ರಿಯೆ ಮಾತ್ರ. ಈಗ ಸತ್ಯೇಂದ್ರ ದುಬೆ ಅರೆಸ್ಟ್ ಆಗಿ ತಿಂಗಳುಗಟ್ಟಲೆ ಆಗಿದೆ, ಮನೀಶ್ ಸಿಸೋಡಿಯಾ ಸಹ ಅರೆಸ್ಟ್ ಆಗಿದ್ದಾರೆ, ಅವರಿಗೂ ಸಹ ಜಾಮೀನು ಸಿಕ್ಕಿಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋಗಿದ್ದಾರೆ. ಈಗ ಇವರು ಜಾಮೀನಿಗೆ ಅವರು ಅಪ್ಲೈ ಮಾಡಬೇಕಾಗುತ್ತೆ ಸುಪ್ರೀಂ ಕೋರ್ಟ್ ಎದುರಿಗೆ. ಆದ್ರೆ ಸುಪ್ರೀಂ ಕೋರ್ಟ್ ಎದುರಿಗೆ ಅವ್ರು ಏನ್ ಈಗ ಅವರೊಂದು ಪ್ಲೀ, ಒಂದು ಮನವಿಯನ್ನ ಸಲ್ಲಿಸಿದ್ರು, ಅರ್ಜಿಯನ್ನ ಸಲ್ಲಿಸಿದ್ರು, ಅದನ್ನು ಸಹ ಈಗ ವಾಪಸ್ ಪಡೆದಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಹಾಗಾಗಿ ನ್ಯಾಯಾಂಗದ ಪ್ರಕ್ರಿಯೆ ಏನೈತೆ ಅದನ್ನ ಫಾಲೋ ಮಾಡೋಕೆ ಬಿಟ್ರೆ ಬೇರೆ ಮಾರ್ಗಗಳಿಲ್ಲ. ಆದ್ರೆ ಇಲ್ಲಿ ಇನ್ನೊಂದೇನಿದೆ, ಆಮ್ ಆದ್ಮಿ ಪಾರ್ಟಿ ಒತ್ತಾಯ ಮಾಡ್ತಾ ಇರೋದು, ಅರವಿಂದ್ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋದಿಲ್ಲ, ಜೈಲಿನಿಂದಲೇ ಆಡಳಿತ ಮಾಡ್ತಾರೆ. ಆಮ್ ಆದ್ಮಿ ಪಕ್ಷ ದೆಹಲಿಯ ಇಡೀ ದೆಹಲಿಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದೆ, ಬಹಳ ದೊಡ್ಡ ಪ್ರತಿಭಟನೆ ಮಾಡ್ತಾ ಇದೆ. ಮತ್ತೆ ವಿರೋಧ ಪಕ್ಷಗಳು ಸಹ ಟೀಕೆ ಮಾಡ್ತಾ ಇದಾವೆ, it is unconstitutional ಅಂತ. ಚುನಾವಣೆ ಇರ್ತಕ್ಕಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರನ್ನ ಜೈಲಿಗೆ ಹಾಕೋದು ಅಸಂವಿಧಾನಿಕ ಅಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ನರೇಂದ್ರ ಮೋದಿ ಅವರು ಮಾಡ್ತಾರೆ ಅನ್ನುವಂತ ಆರೋಪವನ್ನು ವಿರೋಧ ಪಕ್ಷಗಳು ಮಾಡ್ತಾ ಇದಾವೆ. ಕಾಂಗ್ರೆಸ್ ಇಂದ ಹಿಡಿದು ಎಲ್ಲಾ ಪಕ್ಷಗಳು ಸಹ ಈ ಆರೋಪನ ಮಾಡ್ತಾ ಇದಾವೆ. ಆಮ್ ಆದ್ಮಿ ಸಹ ಪಕ್ಷ ಸಹ ಪ್ರತಿಭಟನೆಯನ್ನ ಮಾಡ್ತಾ ಇದೆ ದೆಹಲಿನಲ್ಲಿ. ಆದ್ರೆ ಮುಖ್ಯಮಂತ್ರಿ ಆಗಿತ್ಕೊಂಡು ಅವರು ದೆಹಲಿ ಜೈಲಲ್ಲಿ ಕುತ್ಕೊಂಡು ಹೇಗೆ ಆಡಳಿತನ ಮಾಡ್ತಾರೆ ಅನ್ನುವಂಥ ಪ್ರಶ್ನೆಗೂ ಸಹ ಹೇಳ್ತಾರೆ. ಆ ಈ ಹಿಂದೆ ಸುಬ್ರತೋ ಏನ್ ಅರೆಸ್ಟ್ ಆಗಿದ್ರು ಜೈಲಲ್ಲಿ, ಉದ್ಯಮಿಯವರು, ಮುಖ್ಯಸ್ಥ, ಒಂದು ಕಂಪನಿಯ ಮುಖ್ಯಸ್ಥ, ಅವರಿಗೆ ಜೈಲಿನಲ್ಲಿ ಕಂಪ್ಯೂಟರ್ನೆಲ್ಲ ಕೊಟ್ಟು ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಆಡಳಿತವನ್ನು ಮಾಡ್ಲಿಕ್ಕೆ ಕೊಟ್ಟಿತ್ತು ಅನ್ನೋಂಥ ಒಂದು ಸಣ್ಣ ಉದಾಹರಣೆಯನ್ನ ಆಮ್ ಆದ್ಮಿ ಪಾರ್ಟಿ ಅವರು ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ಅವ್ರಿಗೆ ಮುಂದೆ ಇರ್ತಕ್ಕಂಥ ಆಯ್ಕೆ ಮುಖ್ಯಮಂತ್ರಿಯಾಗಿ ದೆಹಲಿಯಿಂದ ದೆಹಲಿ ಜೈಲಿನಿಂದ ಆಡಳಿತ ಮಾಡ್ಲಿಕ್ಕೆ ಆಗುತ್ತಾ ಅಂತ. ಈಗ ಮುಖ್ಯಮಂತ್ರಿ ಆಗಿರ್ಬೋದು, ಆದ್ರೆ ಜೈಲೊಳಗಿದ್ದಾಗ ಜೈಲ್ ಮ್ಯಾನ್ಯುಯಲ್ ಪ್ರಕಾರ ಇರ್ಬೇಕಾಗತ್ತೆ. ಅವ್ರು ಎಂತ ಗಣ್ಯ ವ್ಯಕ್ತಿ ಆಗಿರ್ಲಿ, ಏನೇ ಆಗಿರ್ಲಿ, ಮುಖ್ಯಮಂತ್ರಿ ಅವರಿಗೆ ಏನೇ ಇಮ್ಯುನಿಟಿಗಳಿದ್ರು ಸಹ ಜೈಲಿಗೆ ಬಂದ ನಂತರ ಜೈಲಿನಲ್ಲಿ ಜೈಲಿನ ನಿಯಮಗಳನ್ನೇ ಪಾಲನೆ ಮಾಡ್ಬೇಕಾಗತ್ತೆ. ಆ ಇಮ್ಯುನಿಟಿಗಳು ಎಷ್ಟು ಕೇಜ್ರಿವಾಲ್ ಅವರ ರಕ್ಷಣೆಗೆ ಬರುತ್ತೆ ಅಂತ ಗೊತ್ತಿಲ್ಲ ಇನ್ನು. ಹಾಗಾಗಿ ಜೈಲಿನಿಂದ ದೆಹಲಿಯ ಆಡಳಿತವನ್ನ ಮಾಡ್ಲಿಕ್ಕಾಗತ್ತಾ ಅಥವಾ ಇದೊಂದು ಸಾಂವಿಧಾನಿಕ ಬಿಕ್ಕಟ್ಟನ್ನ ಸೃಷ್ಟಿ ಮಾಡ್ತಕ್ಕಂತ ಒಂದು ಪ್ರಯತ್ನವನ್ನ ಆಮ್ ಆದ್ಮಿ ಪಾರ್ಟಿ ಮಾಡ್ತಾ ಇದೆ. ಸಂವಿಧಾನದಲ್ಲಿ ಮುಖ್ಯಮಂತ್ರಿ ಯಾರ ಯಾರಾಗಿರ್ಬೇಕು, ಜೈಲಲ್ಲಿ ಇರ್ಬೋದಾ ಅವರು, ಹೊರಗಿರ್ಬೋದಾ ಅನ್ನೋದು ಮುಖ್ಯಮಂತ್ರಿ ಅಧಿಕಾರ ವ್ಯಾಪ್ತಿನಲ್ಲಿ ಎಲ್ಲೂ ಸಹ ಎಕ್ಸ್ಪ್ಲನೇಷನ್ ಇಲ್ಲ. ಮುಖ್ಯಮಂತ್ರಿ ಆದವರು ಜೈಲಿಂದ ಆಡಳಿತ ಮಾಡ್ಬೋದಾ, ಕಾಡಿಂದ ಆಡಳಿತ ಮಾಡ್ಬೋದಾ, ಮನೆಯಿಂದ ಆಡಳಿತ ಮಾಡ್ಬೋದಾ, ಯಾವ ರೀತಿ ಆಡಳಿತ ಮಾಡ್ಬೋದು ಅನ್ನೋದಕ್ಕೆ ಯಾವುದೇ ಲಿಮಿಟೇಷನ್ಸ್ ಇಲ್ಲ ಮುಖ್ಯಮಂತ್ರಿ ಅಧಿಕಾರ ವ್ಯಾಪ್ತಿನಲ್ಲಿ. ಆದ್ರೆ ಜೈಲಿನಿಂದ ಮಾಡ್ಬೋದು ಅನ್ನೋದಕ್ಕೆ ಖಂಡಿತವಾಗ್ಲೂ ಇಲ್ಲ. ಅವ್ರು ಎಲ್ಲಿಂದನಾದ್ರೂ ಮಾಡ್ಬೋದು. ಮುಖ್ಯಮಂತ್ರಿ ಕೇಜ್ರಿವಾಲ್ ಅವರು ತಮ್ಮ ಯಾವುದೇ ಇಲಾಖೆಯ ಖಾತೆಯನ್ನ ಅವರು ವಹಿಸ್ಕೊಂಡಿಲ್ಲ, ಕೇವಲ ಮುಖ್ಯಮಂತ್ರಿ ಅಷ್ಟೇ ಅವರು ಯಾವುದೇ ಖಾತೆ ಅವರು ನಿರ್ವಹಣೆ ಮಾಡ್ತಾ ಇಲ್ಲ. ಎಲ್ಲಾ ಖಾತೆಗಳು ಸಹ ಸಚಿವ ಸಂಪುಟದ ಏನು ಸದಸ್ಯರಿದ್ದಾರೆ, ಸಂಪುಟದ ಸಚಿವರಿದ್ದಾರೆ, ಅವರಿಗೆ ಇದೆ ಹೊರತು ಮುಖ್ಯಮಂತ್ರಿಗಳಿಗೆ ಯಾವ ಖಾತೆಯ ಜವಾಬ್ದಾರಿಯೂ ಇಲ್ಲ. ಕೇವಲ ಮುಖ್ಯಮಂತ್ರಿಯಾಗಿ ಮಾತ್ರ ಅವರು ಆಡಳಿತವನ್ನು ಮಾಡ್ತಾ ಇದ್ರು. ಮತ್ತು ಆಮ್ ಆದ್ಮಿ ಪಾರ್ಟಿ ಕೇಜ್ರಿವಾಲ್ ಅವರು ಬಂಧನ ಆಗ್ತಾರೆ ಅಂತ ನಿರೀಕ್ಷೆ ಇತ್ತು ಅವರಿಗೆ. ಹಾಗಾಗಿ ದೆಹಲಿ ಆಡಳಿತವನ್ನ ಹೇಗೆ ಮಾಡಬೇಕು ಅನ್ನತಕ್ಕಂತ ಒಂದು ಪ್ಲಾನ್ ಅನ್ನು ಸಹ ಮಾಡಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಏನು ಲಿಕ್ಕರ್ ಗೇಟ್ ಏನಿದೆ, ಅಬ್ಕಾರಿ ಹಗರಣ ಏನಿದೆ, ಇದರಲ್ಲಿ ಕೇಜ್ರಿವಾಲ್ ಅವರು ಆರೋಪಿ ಅಂತ ಆಗ್ಬೋದು, ಜೈಲಿಗೆ ಹೋಗ್ಬೋದು, ಶಿಕ್ಷೆ ಆಗ್ಬೋದು, ಅಥವಾ ನಿರಪರಾಧಿ ಅಂತನೂ ಹೊರ ಬರ್ಬೋದು, ಅಥವಾ ಏನೂ ಆಗಿಲ್ಲ ಅಂತನೂ ಆಗ್ಬೋದು, ಅಥವಾ ಒಂದು ರಾಜಕೀಯ ಕಾನ್ಸ್ಪಿರಸಿ ಅಂತ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು ಮುಂದಿನ ದಿನಗಳಲ್ಲಿ. ಆದ್ರೆ ಈಗ ಸದ್ಯದ ಪ್ರಶ್ನೆ, ಆ ಕೇಜ್ರಿವಾಲ್ ಮುಂದಿರೋದು, ಅವರು ಜೈಲಲ್ಲೇ ಎತ್ಕೊಂಡು ಮುಖ್ಯಮಂತ್ರಿಯಾಗಿ ಆಡಳಿತವನ್ನು ಮಾಡ್ತಾರ ಅಥವಾ ರಾಜೀನಾಮೆಯನ್ನ ಕೊಡ್ತಾರ? ಈ ಮನೀಶ್ ಸಿಸೋಡಿಯಾ ಅವರು ಜೈಲಿಗೆ ಹೋದಂತ ಸಂದರ್ಭದಲ್ಲೂ ಸಹ ಇದೇ ಚರ್ಚೆ ಬಂತು. ಆದ್ರೆ ಆಮ್ ಆದ್ಮಿ ಪಕ್ಷ ಏನ್ ಹೇಳ್ತಾ ಇದೆ ಅಂತಂದ್ರೆ, ಮನೀಶ್ ಸಿಸೋಡಿಯಾ ಅವರು ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಅವರು ಉಪಮುಖ್ಯಮಂತ್ರಿಯಾಗಿಯೇ ಇದ್ರು, ಉಪಮುಖ್ಯಮಂತ್ರಿ ಆಗಿದ್ದಾಗಿಯೇ ಅವರನ್ನು ಅರೆಸ್ಟ್ ಮಾಡಿತ್ತು. ಅದಾದ ಮೇಲೆ ಕೆಲವು ದಿನಗಳ ನಂತರ ಮನೀಶ್ ಸಿಸೋಡಿಯಾ ಅವರನ್ನೇ ರಾಜೀನಾಮೆ ಕೊಟ್ಟರೆ ಹೊರತು ಅವರನ್ನ ಉಪಮುಖ್ಯಮಂತ್ರಿ ಹುದ್ದೆಯಿಂದ ಸರ್ಕಾರ ಕೆಳಗಿಳಿಸ್ತಾ ಇಲ್ಲ ಅನ್ನುವಂಥ ವಾದವನ್ನ ಆಮ್ ಆದ್ಮಿ ಪಕ್ಷ ಮುಂದಿಡ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಕೇಜ್ರಿವಾಲ್ ಅವರು ಏನ್ ಮಾಡ್ತಾರೆ ಮುಂದಿನ ನಡೆ, ಒಂದು ಅವರ ಕೇಸಿಗೆ ಸಂಬಂಧಪಟ್ಟಂತೆ, ಅವರ ವಿರುದ್ಧ ಇರ್ತಕ್ಕಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು. ನ್ಯಾಯಾಲಯದ ಮುಂದೆ ವಿಚಾರಣೆ ನಡೆಯುತ್ತೆ, ಇಡೀ ಅದಕ್ಕೆ ಸಂಬಂಧಪಟ್ಟಂತ ಆರೋಪ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸುತ್ತೆ, ಆ ತನಿಖೆ ನಡೆಯುತ್ತೆ, ಅದೊಂದು ನ್ಯಾಯಾಂಗದ ಪ್ರಕ್ರಿಯೆ. ಇನ್ನು ನ್ಯಾಯಾಲಯ ಏನ್ ಹೇಳುತ್ತೆ, ಬೇಲ್ ಸಿಗುತ್ತಾ ಇಲ್ವಾ, ಅದು depends on the merit of the case. ಸಿಗಬಹುದು, ಸಿಗದೆ ಇರ್ಬೋದು. ನ್ಯಾಯಾಲಯ ಆ ಆ ಕೇಸಿನ ಗಾಂಭೀರ್ಯತೆ ಏನಿದೆ ಅದರ ಆಧಾರದ ಮೇಲೆ ಬೇಲ್ ಕೊಡ್ಬೇಕಾ ಬೇಡವಾ ಅನ್ನೋದನ್ನ ತೀರ್ಮಾನ ಮಾಡುತ್ತೆ. ಅದು ಸಹ ನ್ಯಾಯಾಂಗ ಪ್ರಕ್ರಿಯೆಗೆ ಒಳಪಡುತ್ತೆ. ಬಹುಶಃ ಈಗ ಕೇಜ್ರಿವಾಲ್ ಅವರು ಸ್ವತಃ ಏನು ಮಾಡುವಂತ ಸ್ಥಿತಿಯಲ್ಲಿ ಇಲ್ಲ. ಈಗ ನ್ಯಾಯಾಂಗ ಏನ್ ಹೇಳುತ್ತೆ, ನ್ಯಾಯಾಂಗದ ಪ್ರಕ್ರಿಯೆ ಏನ್ ಹೇಳುತ್ತೆ, ಅದರಂತೆ ಅವ್ರು ನಡ್ಕೊಳ್ಬೇಕಾಗತ್ತೆ. ಇನ್ನು ದೆಹಲಿಯ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಒಂದು ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾದ್ರೆ ಅದಕ್ಕೆ ಬಹುಶಃ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬೇಕಾದಂತ ಸಂದರ್ಭ ಬರ್ಲೂಬಹುದು, ಆಶ್ಚರ್ಯ ಇಲ್ಲ ಪ್ರೀತಿ.
ಇನ್ನು ಚುನಾವಣೆ ಟೈಮ್ನಲ್ಲಿಯೇ ಬಂಧಿಸಿರೋದು ಎಷ್ಟು ಸರಿ ಅಂತ ವಿಪಕ್ಷಗಳು ಹೇಳ್ತಾ ಇದ್ದಾವೆ, ಈ ಬಗ್ಗೆ ಏನ್ ಹೇಳ್ತೀರಾ?
ಚುನಾವಣೆ ಸಂದರ್ಭದಲ್ಲಿ ವಿರೋಧ ಪಕ್ಷಗಳ ಮೇಲೆ ಕೇಂದ್ರ ಸರ್ಕಾರ ಮತ್ತೆ ಬಿಜೆಪಿ ನೇತೃತ್ವದ ಎನ್ ಡಿ ಎ ವಿವಿಧ ರೀತಿಯ ದಾಳಿಗಳನ್ನ ಮಾಡ್ತಾ ಇದೆ ಅನ್ನೋದು ವಿರೋಧ ಪಕ್ಷಗಳ ಬಹುದಿನಗಳ ಆರೋಪ. ಅದನ್ನು ಮಾಡ್ತಾನೆ ಇದ್ದಾರೆ. ಅದಕ್ಕೆ ಹಲವು ಹಲವು ಉದಾಹರಣೆಗಳನ್ನು ಸಹ ಮುಂದಿಡ್ತಾ ಇದ್ದಾರೆ. ಈಗ ಲಿಕ್ಕರ್ ಗೇಟ್ಗೆ ಸಂಬಂಧಪಟ್ಟಂತೆ ಒಬ್ಬ ಇಂಡಿಯಾ ಮೈತ್ರಿಕೂಟದ ಒಬ್ಬ ನಾಯಕನನ್ನ ಅರೆಸ್ಟ್ ಮಾಡಿ ಬಂಧನಕ್ಕಿಟ್ಟಿದೆ. ಇನ್ನು ಕಾಂಗ್ರೆಸ್ ಪಕ್ಷದ ಬ್ಯಾಂಕ್ ಅಕೌಂಟ್ ಅನ್ನ ಸೀಸ್ ಮಾಡಿದೆ. ವಾಸ್ತವವಾಗಿ ಯಾವುದೇ ಒಂದು ರಾಜಕೀಯ ಪಕ್ಷ ತೆರಿಗೆಯನ್ನ ಕೊಡುವ ಹಾಗಿಲ್ಲ ಅನ್ನೋದು ಕಾಂಗ್ರೆಸ್ನ ಪ್ರತಿಪಾದನೆ. ಆದ್ರೂ ಸಹ ಕಾಂಗ್ರೆಸ್ ಪಕ್ಷದ ಅಕೌಂಟ್ ಅನ್ನ ಸೀಸ್ ಮಾಡಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಈಗ ಖರ್ಚು ಮಾಡ್ಲಿಕ್ಕೆ ಡ್ರೈವ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತ ಮಾತನ್ನ ಖರ್ಗೆ ಅವರೇ ಹೇಳಿದ್ದಾರೆ. ಜೊತೆಗೆ ವಿರೋಧ ಪಕ್ಷದ ನಾಯಕರ ವಿರುದ್ಧ ನಿರಂತರವಾಗಿ ದಾಳಿಯನ್ನ ಮಾಡ್ತಾ ಇದೆ. ಕವಿತಾ ಅರೆಸ್ಟ್ ಆದ್ರು, ಕೇಜ್ರಿವಾಲ್ ಅರೆಸ್ಟ್ ಆದ್ರು, ಇನ್ನು ಬಹಳಷ್ಟು ನಾಯಕರ ವಿರುದ್ಧ ಇಡಿ ದಾಳಿಯನ್ನ ಮಾಡ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಪಕ್ಷ ಮತ್ತು ವಿರೋಧ ಪಕ್ಷಗಳು ನಿರಂತರ, ಕೇರಳದಲ್ಲೂ ಸಹ ಪಿಣರಾಯಿ ವಿಜಯನ್ ವಿರುದ್ಧನೂ ಸಹ ಆರೋಪಗಳು ಬಂತು. ಅಲ್ಲೂ ಸಹ ಹಗರಣದಲ್ಲಿ ಸಿಲಿ ಸಿಲುಕಿ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಆರೋಪವನ್ನ ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳು ಹೇಳ್ತಾ ಇರೋದು ಏನಂತಂದ್ರೆ, ಚುನಾವಣೆ ಅನ್ನೋದು ಫ್ರೀ ಅಂಡ್ ಫೇರ್ ಆಗಿರ್ಬೇಕು, ಫೇರ್ ಆಗಿರ್ಬೇಕು, ಪಾರದರ್ಶಕ ಚುನಾವಣೆ ಆಗಿರ್ಬೇಕು, ಸುಗಮ ಚುನಾವಣೆ ಆಗಿರ್ಬೇಕು, ಒಂದು ಮುಕ್ತವಾದ ಒಂದು ಸ್ವತಂತ್ರವಾದಂತ ಒಂದು ನಿರ್ಭೀತವಾದಂತ ಪರಿಸ್ಥಿತಿಯಲ್ಲಿ ಚುನಾವಣೆ ನಡಿಬೇಕು ಅನ್ನೋದು ವಿರೋಧ ಪಕ್ಷಗಳ ವಾದ. ಅಂತಹ ವಾತಾವರಣ ಆಗ್ತಾ ಇಲ್ಲ ಅನ್ನೋದು ವಿರೋಧ ಪಕ್ಷಗಳ ವಾದ ಆಗಿದೆ. ಅದಕ್ಕೆ ಈ ಎಲ್ಲಾ ಕ್ರಮಗಳೇನಿದೆ, ಕೇಂದ್ರ ಸರ್ಕಾರದ ಕ್ರಮಗಳು, ಇಡಿ ದಾಳಿ ಆಗಿರ್ಬೋದು, ಕೇಜ್ರಿವಾಲ್ ಅರೆಸ್ಟ್ ಆಗಿರ್ಬೋದು, ಕಾಂಗ್ರೆಸ್ನ ಬ್ಯಾಂಕ್ ಅಕೌಂಟ್ ಸೀಸ್ ಮಾಡಿದ್ದಾಗಿರ್ಬೋದು, ಇವೆಲ್ಲವೂ ಸಹ ಪೂರ್ವಗ್ರಹ ಪೀಡಿತ ಅನ್ನುವಂತ ಆರೋಪವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಆದ್ರೆ ಬಿಜೆಪಿ ಇದನ್ನು ಒಪ್ತಾ ಇಲ್ಲ. ಬಿಜೆಪಿ ಏನ್ ಹೇಳ್ತಾ ಇದೆ ಅಂದ್ರೆ, ನೀವು ಏನು ತಪ್ಪು ಮಾಡಿದ್ರು ಅದನ್ನ ನೀವು ಅನುಭವಿಸ್ತಾ ಇದ್ದೀರಿ ಅನ್ನುವಂತ ಮಾತನ್ನ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಎಲ್ಲವೂ ಸಹ ನ್ಯಾಯಾಂಗದ ಪ್ರಕ್ರಿಯೆ ಅಂತ ನಡೀತಾ ಇದೆ, ನೀವು ತಪ್ಪು ಮಾಡಿದ್ರಿ ಜೈಲಿಗೆ ಹೋಗ್ತಾ ಇದ್ರಿ, ತಪ್ಪು ಮಾಡಿದ್ರಿ ಅದನ್ನ ಅನುಭವಿಸ್ತಾ ಇದ್ದೀರಿ ಅನ್ನುವಂತ ಮಾತನ್ನ ಬಿಜೆಪಿ ಹೇಳ್ತಾ ಇದೆ. ಇದೇನು ಲಿಕ್ಕರ್ ಗೇಟ್ ಆಗಿರ್ಬೋದು, ವಿರೋಧ ಪಕ್ಷದ ನಾಯಕರ ವಿರುದ್ಧ ಕೇಸುಗಳಾಗಿರ್ಬೋದು, ಈಗ ಇದು ರಾಜಕೀಯ ವಾಗ್ಯುದ್ಧಕ್ಕೆ ಕಾರಣ ಆಗಿದೆ. ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.